Guckst erstmal nachts rein, ne?
ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ.
Jetzt erzählt man dir was, ja. Dann denkst du, das kann man machen, ja.
ಇಲ್ಲಿ ನೋಡಬಹುದು, ರೋಹಿಣಿಗೆ ಅವರಪ್ಪ ಬರೋ ಸಂಬಂಧ ಇಲ್ಲಿ ಶಾಂತಿಯವರು ಒಂದು ವ್ರತನ ಹೇಳಿರ್ತಾರೆ.
Manchmal so, ah ja, okay, und dann fängst du an, dich zu freuen. Manch ja super, ja, und du hörst gar nicht auf, dich zu freuen.
ಅದನ್ನು ಮಾಡೋಗೋಸ್ಕರ ಅವರು ಕೂಡ ಹಿಂಜರಿತಿರ್ತಾರೆ.
Ja, und, ja, und Schnitt.
ಆದರೂ ಕೂಡ ಅವ್ರನ್ನ ಕರ್ಕೊಂಡು ಎಡೆಬಿಡದೆ ಕರ್ಕೊಂಡು ಹೋಗ್ತಾರೆ.
Guckst erstmal nachts rein, ne?
ಆಗ ಏನಾಗುತ್ತೆ ಅಂತ ಹೇಳಿದರೆ ಅವ್ರಿಗೆ ಮಾಡೋಕ್ಕೆ ಆಗ್ತಿರಲ್ಲ.
Jetzt erzählt man dir was, ja.
ಆಗ ಶಾಂತಿ ಕರ್ಪೂರನ ಕೈಯಲ್ಲಿ ಇಟ್ಕೊಂಡು ಇದು ಮಾಡಬೇಕು ಅಂತ ಹೇಳಿದಾಗ ಬೆಳಗ್ದಾಗ ಅಯ್ಯೋ ಆಗಲ್ಲ ಅಂತ ಅದನ್ನು ಎಸೆದು ಬಿಡ್ತಾರೆ.
Dann denkst du, das kann man machen, ja. Manchmal so, ah ja, okay, und dann fängst du an, dich zu freuen. Manch ja super, ja, und du hörst gar nicht auf, dich zu freuen.
ಆಗ ಅಯ್ಯೋ ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿದಾಗ ಈ ಕಡೆ ನೋಡಿದರೆ ಸೂರ್ಯ ಪೌಡ್ರಮ್ಮನಿಗೆ ಸರಿಯಾಗಿ ಆಗಿದೆ ಅಂತ ಹೇಳಿ ನಗ್ತಾ ನಗ್ತಾ ಇರ್ತಾನೆ.
Ja, und, ja, und Schnitt. Guckst erstmal nachts rein, ne?
ಹಾಗೆ ಮುರುಳು ಸೇವೆ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿದಾಗೂ ಕೂಡ ಅವ್ರಿಗೆ ಆಗಲ್ಲ ಅನ್ನೋ ಥರನೇ ಮಾಡ್ತಾ ಇರ್ತಾರೆ.
Jetzt erzählt man dir was, ja. Dann denkst du, das kann man machen, ja. Manchmal so, ah ja, okay, und dann fängst du an, dich zu freuen.
ರೋಹಿಣಿ ಇಲ್ಲಿ ನಿಮ್ಮ ಅಪ್ಪನ ಸಂಬಂಧ ಇಷ್ಟೆಲ್ಲ ಮಾಡಬೇಕಾ ಅಂತ ಹೇಳಿ ಅವರು ಮಲೇಷ್ಯಾದಲ್ಲಿರೋರು ನಾನು ಬಂದೇ ಬರ್ತಾರೆ ಅಂತ ಹೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಸುಮ್ಮನೆ ನಿಂತ್ಕೊಂಡು ಇರೋಕ್ಕಾಗಲ್ವ ನಿನಗೆ, ನಿನಗೇನು ಮಾಡಂತ ಹೇಳಿದೀವ, ಸುಮ್ಮನೆ ನಿಂತ್ಕೋ ಸಾಕು ನೀನು ಅಂತ ಹೇಳಿ ಇಲ್ಲಿ ಶಾಂತಿ ಸೂರ್ಯ ಮೀನಾಗೆ ಹೇಳ್ತಾರೆ.
Manch ja super, ja, und du hörst gar nicht auf, dich zu freuen. Ja, und, ja, und Schnitt. Guckst erstmal nachts rein, ne? Jetzt erzählt man dir was, ja. Dann denkst du, das kann man machen, ja. Manchmal so, ah ja, okay, und dann fängst du an, dich zu freuen.
ಮೀನಾ ಆಯಿತು ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ ಸೂರ್ಯಗೆ.
Manch ja super, ja, und du hörst gar nicht auf, dich zu freuen.
ಸೊ ಇದಾಗಿತ್ತು ನಾಳಿನ ಸಂಚಿಕೆಯ ಪ್ರಮುಖ ಅಂಶಗಳಾಗಿರುತ್ತದೆ.
Ja, und, ja, und Schnitt.
ಈ ಸಂಚಿಕೆಯ ಇನ್ನಷ್ಟು ತುಣುಕುಗಳು ಬೇಕಾಗಿದ್ದಲ್ಲಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ.
Guckst erstmal nachts rein, ne? Jetzt erzählt man dir was, ja.
ಹಾಗೆ ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Dann denkst du, das kann man machen, ja.
Thank you for watching friends.
Manchmal so, ah ja, okay, und dann.